ಕಂಟ್ರೋಲ್ ಇರೋದು ತುಮಕೂರಿನಲ್ಲಿ ಕುಣುಗಲ್ ಎಲ್ಲ ಕಂಟ್ರೋಲ್ ಇಲ್ಲ ಅದು ನಮ್ಗೆಷ್ಟು ಟಿ ಎಂ ಸಿ ನೀವು ಅಲಾಟ್ ಮಾಡಿದರೆ ನೀವು ಅದನ್ನ ಆ ಸಂದರ್ಭದಲ್ಲಿ ಎಷ್ಟು ಮಳೆ ಆಗ್ತದೆ ಆ ಮಳೆಯನ್ನು ಆಧರಿಸಿ ಆ ನೀರಿನಲ್ಲಿ ನಮಶ್ ಕುಣಿಗೆ ಅದು ನಮ್ಗೆ ಅಲಾಟ್ ಮಾಡಿದಾಗಿಂದ ಇವತ್ತಿನ ಕೂಡ ಕುಣಗಲ್ಗೆ ಬರಿ ನೈನ್ ಪರ್ಸೆಂಟ್ ಬಂದಿರೋದು ಅಷ್ಟೇ ನೀರು ಮೂರಕ್ಕೆ ಒಂಬತ್ತು ಪರ್ಸೆಂಟ್ ಮಾತ್ರ ನಮಗೆ ಬಂದಿರತಕ್ಕಂಥದ್ದು ಇನ್ನೂ ತೊಂಬತ್ತೊಂದು ಪರ್ಸೆಂಟ್ ಆ ಭಾಗದವರೇ ತಗೊಂಡವ್ರೆ ಎರಡನೇದು ಎರಡನೇದೇನಂದ್ರೆ ಈಗ ಕಾವೇರಿ ಬೇಸಿನ್ ಬಿಟ್ಟು ಕೃಷ್ಣ ಮೆಸಿನ್ ಅವರು ತಗೊಂಡವ್ರಲ್ಲಿ ಮೂರ್ ಟಿ ಎಂ ಸಿ ನೀರ್ನ ಅದು ಸ್ಟಾಪ್ ಮಾಡಿ ಆ ನೀರನ್ನ ಅವ್ರು ಉಪಯೋಗಿಸಿಕೊಂಡು ನಮ್ಗೆ ನೀರು ಕೊಡ್ಲಿ ನಮ್ಗೆ ಕೃಷ್ಣ ಮೆಷಿನ್ ಅವ್ರು ತಗೊಂಡವ್ರಲ್ಲ ಮೂರ್ ಟಿ ಎಂ ಸಿ ನೀರು ತಗೊಂಡವ್ರ ಕೃಷ್ಣ ಮೆಸಿನ್ ಅವರು ನಾವು ನಾಳೆ ನೀವೆಲ್ಲ ನಾವು ಫೈಟ್ ಮಾಡ್ತೀವಿ ನಾವೇ ಸುಮ್ಮನೆ ಕೂತ್ಕೊಳ್ಳಲ್ಲ ನೋಡ್ತಾ ಇದೀವಿ ಈಗ ನಾವು ಅಣ್ಣ ತಂದಿರೋ ನಾವು ತುಂಬ ಅಣ್ ತಂದಿರೋ ಅವ್ರಿಗೆ ಇಷ್ಟೊಂದು ದುರಾಸೆ ಇರಬಾರ್ದು ಶೇರ್ ಕೇರ್ ಇರ್ಲೇಬೇಕು ನಾವೇನ್ ಬೇರೆ ರಾಜ್ಯದವರಲ್ಲ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಸುರೇಶ್ ಅವ್ರ ಮೇಲೆ ಭೂಮಿ ಕುಂಡಿಸ್ಬೇಕಂತ ಪ್ರಯತ್ನ ಮಾಡಿದ್ರಲ್ಲ ಈ ವಿಚಾರವಾಗಿ ಇದನ್ನ ಓಟ್ ಹಾಕ್ಸ್ಕೊಂಡ್ರಲ್ಲ ಇವತ್ತು ಬಿ ಜೆ ಬಿಜೆಪಿ ಅವರು ಮತ್ತೆ ನಮ್ಮ ಹಳೇ ನಾಯಕರೊಟ್ ಇಲ್ಲಿ ಜಾತಿ ಹೆಸರನ್ನೆಲ್ಲೋ ಅಥವಾ ಭಾವನಾತ್ಮಕ ಓಟ್ ಹಾಕಿಸ್ಕೊಂಡ್ರಲ್ಲ ಅವರು ನೀನು ತೋರಿಸ್ಬೇಕೀಗ ಈಗ ನಾವು ಸೋತಿದ್ದೀವಿ ನಮ್ ಕೆಲಸ ನಾವು ಮಾಡಿ ಸೋತಿದ್ದೀವಿ ಜನ ನಮ್ಮನ್ನು ಅಕ್ಸೆಪ್ಟ್ ಮಾಡಲ್ಲ ಈ ಕೆಲಸನ ತಿರಸ್ಕಾರ ಮಾಡಿ ಜನ ಅವ್ರಿಗೆ ಓಟ್ ಹಾಕವ್ರೆ ಈಗ ನೀರ್ನ ತರಬೇಕ ಮಾಡುವಂತ ತೀರ್ಮಾನ ಓಡಾಕ್ಸ್ಕೊಂಡವರಲ್ಲ ಅವ್ರು ಹೇಳ್ಬೇಕು ಅವ್ರನ್ನ ಕೇಳ್ಬೇಕು ಯಾರು ಗೆದ್ದವರು ಸ್ಪಷ್ಟತೆ ಈಗ ಅದನ್ನೇ ನಾವು ಕೇಳ್ತಾ ಇರೋದು ಅವ್ರು ಹೇಳ್ಬೇಕಲ್ಲ ಈಗ ನಾವು ನಾವು ಮಾಡಿದ್ರು ನಮಗೆ ಸೋಲ್ಸಿದೀರ ಜನ ನೀವು ನಾವ್ ಈ ಕೆಲಸ ಮಾಡಿ ನೀರ್ ತರಬೇಕು ಅಂತ ಪ್ರಯತ್ನ ಮಾಡಿದ್ರು ನಮ್ಗೆ ಸೋಲ್ಸಿದೀರ ನಮ್ಮ ಸೋಲನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಂಡಿದೀವಿ ಈಗ ನೀವು ಗೆದ್ದಿರೋ ಮಾಡ್ಬೇಕಲ್ಲ ಇದನ್ನ ಭಾವನಾತ್ಮಕವಾಗಿ ಓಟ್ ಕೇಳಿದ್ರು ಮೀಡಿಯಾದಿಂದ ವೋಟ್ ಹಾಕ್ಸ್ಕೊಂಡ್ರು ಸೋಷಿಯಲ್ ಮೀಡಿಯಾದಿಂದ ವೋಟ್ ಹಾಕಿಸಿಕೊಂಡ್ರು ಜನಕ್ಕೆ ಅನುಕೂಲ ಆಗಲ್ಲ ಬಿಜೆಪಿ ಜೆಡಿಎಸ್ ಜಾಸ್ತಿ ಬಂದ ವಿಚಾರ ಅಲ್ಲಿ ಬಿಜೆಪಿ ಜೆಡಿಎಸ್ ನಾಯಕರು ಮಾಡೋದು ಕಾಂಗ್ರೆಸ್ ನಾಯಕರುಗಳು ಅವರು ಮನ್ಸಲ್ಲಿ ಇದ್ರು ಕೂಡ ಒಂದು ಸರ್ಕಾರ ತೀರ್ಮಾನ ಅದು ಆತರ ಆದ್ರೆ ನೋಡಿ ಈಗ ನಾಳೆ ಈ ನೀರ್ ನಮ್ದು ಅಂತ ಅವ್ರು ಹೇಳ್ತಾರೆ ನಾವು ಸೋಲೂರ್ನಲ್ಲಿ ಮಂಗಳೂರಿನವ್ರು ಹಾಸನವ್ರ್ ನಮ್ಮ ರೋಡಲ್ಲಿ ಹೋಗಬೇಕು ಈ ರಸ್ತೆ ನನ್ನ ಕಡೆ ನಾನು ಬಿಡಲ್ಲ ಅಂತ ಹೇಳಿ ನಾನು ನಿಂತ್ಕೊಂಬಿಟ್ರೆ ಅಡ ಇಲ್ಲಿಂದ ಹೋಯ್ತಾರೆ ಅವರು ಏರೋ ಎಲ್ಲರೂ ಅದಲ್ಲ ಒಕ್ಕೂಟದ ವ್ಯವಸ್ಥೆನಲ್ಲಿ ಎಲ್ಲರೂ ಹಂಚ್ಕೊಂಡು ತಿನ್ಬೇಕು ನಾವು ಇದನ್ನೆಲ್ಲ ಏ ಅವ್ರು ನೀರೇ ಬಿಡಲಕ್ಕಣೆಯಾ ನಾವೇ ಬಿಡ್ತೀವಿ ಅಂತಂದ್ರೆ ನಾವು ಅಲಾಟ್ ಮಾಡ್ ಶೇರ್ ಕೇಳ್ತಾ ಇದೀವಿ ತಮಿಳ್ನಾಡು ಅವರು ಅವ್ರು ಅವಾಗ ಅವಾಗ ನಮ್ಗೆ ಅಲಾಟ್ ಮಾಡೋದ್ ಕೊಡಿ ಅಂತ ಹಂಗೆ ಅಲಾಟ್ ಮಾಡೋದ್ ಕೇಳ್ತಾ ಇದೀವಿ ನಾವೇನು ಅವ್ರದ್ ಕಿತ್ ನಮ್ಗೆ ಕೊಡಿ ಅಂತ ಕೇಳ್ತಾ ಇಲ್ಲ ಹಂಗೆ ಆಗ್ಬೋದೇನ ಮುಂದಿನ ದಿವಸ ನೋಡೋಣ ಇದು ನಮ್ಮ ಮಾಜಿ ನಾಯಕರು ಮತ್ತೆ ಹಾಲಿ ಎಂ ಪಿ ಅವರು ಯಾವ ರೀತಿ ಇದನ್ನ ತೀರ್ಮಾನ ಮಾಡ್ತಾರೆ ಅವರು ತುಮಕೂರಿನ ಬಿಜೆಪಿ ನಾಯಕರಿಗೆ ತುಮಕೂರಿನ ಜೆಡಿಎಸ್ ನಾಯಕರಿಗೆ ಮನವೊಲಿಸಿ ನಮ್ಗೆ ನೀರು ಬಿಡಿಸ್ತಾರ ಅಥವಾ ಡೋಂಗಿ ಮಾತು ಹೇಳಿ ಕಣ್ಣೀರಾ ಕೋಟ್ ಹಾಕ್ಸ್ಕೊಂಡು ಹೋಗು ಸಾಕು ನಮ್ಮ ಓಟ್ ಸರಿ ನಮ್ಗೆ ನಿಮ್ಮ ನಿಮ್ ಕ್ಷೇತ್ರ ಜನ ಅದು ಕುಟುಂಬದ ಜನ ನಮ್ಗೆ ಅವಶ್ಯಕತೆ ಇಲ್ಲ ಅವ್ರು ಯಾರ ಮಾಡ್ಕೊಳ್ಳಿ ಅಂತ ಹೇಳಿ ಆ ಒಂದು ಇದನ್ನ ವ್ಯಕ್ತಪಡಿಸ್ತಾರ ಅಂತ ಹೇಳಿ ಕಾತ್ ನೋಡ್ತಾ ಇದೀವಿ ನಾವು